ಶುಭೋದಯ, ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಜನತಾ ವಾಹಿನಿಯಲ್ಲಿ ಮೂಡಿಬರುವಂತಹ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಸರ್ವೇ ಜನ ಸುಖಿನೋ ಭವಂತು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ದಿವ್ಯಾ. ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ 10ರಿಂದ 11 ಗಂಟೆಯವರೆಗೆ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ಸರ್ವೇ ಜನ ಸುಖಿನೋ ಭವಂತು ಮೂಡಿ ಬರ್ತಾ ಇದೆ. ಇದರ ಬಗ್ಗೆ ನಿಮಗೆ ಒಳ್ಳೆಯ ಅಭಿಪ್ರಾಯ ಇದೆ ಅಂತ ನಮಗೆ ಕಾಲ್ಗಳ ಮೂಲಕ ತಿಳಿದುಕೊಂಡಿದೆ. ಇವತ್ತಿನ ಸರ್ವೇ ಜನ ಸುಖಿನೋ ಭವಂತು ಕಾರ್ಯಕ್ರಮದಲ್ಲಿ ಖ್ಯಾತ ಆಧ್ಯಾತ್ಮಿಕ ತಜ್ಞರು ಹಾಗೂ 40 ವರ್ಷ ಅನುಭವವುಳ್ಳ ಪ್ರಶ್ನಶಾಸ್ತ್ರ ತಜ್ಞರಾದಂತಹ ಕೆ ಜಗದೀಶ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡಿಕೊಳ್ಳೋಣ. ಜಗದೀಶ್ ಅವರೇ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ವೀಕ್ಷಕರೇ.
ಜಗದೀಶ್ ಅವರೇ, ನೀವು ಪ್ರತಿ ಕಾರ್ಯಕ್ರಮದಲ್ಲೂ ಹೇಳ್ತಾ ಇದ್ದೀರಾ ಕರ್ಮ ಸಿದ್ಧಾಂತ, ಧ್ಯಾನ ಮತ್ತೆ ಮನಸ್ಸಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಬಹಳ ಆಳವಾಗಿ ವಿಶ್ಲೇಷಣೆ ಮಾಡ್ತಾ ಇದ್ದೀರಾ. ಹಾಗೆ ಈ ಮೂರನ್ನ ನೀವು ಮನುಷ್ಯ ಜನ್ಮದ ಮೂರು ಕಾಲಿನ ಪೀಠ ಅಂತಂದೇ ಇದನ್ನ ವಿಶ್ಲೇಷಣೆ ಮಾಡಿದ್ದೀರಾ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಕೊಡ್ಬೇಕು.
ನಮಸ್ಕಾರ ವೀಕ್ಷಕರೇ, ಈ ಕಾರ್ಯಕ್ರಮಕ್ಕೆ ನನ್ನ ಪರವಾಗಿ ನಿಮಗೆಲ್ಲರೂ ಸ್ವಾಗತ. ಈ ಕಾರ್ಯಕ್ರಮ ಬಹಳ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಅಂತ ನಮಗೆ ಈಗಾಗಲೇ ಗೊತ್ತಾಗಿದೆ. ಈ ಟೆಲಿಫೋನ್ ಕಾಲ್ಗಳ ಒಂದು ಸುರಿಮಳೆ ಮಹಾಪುರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದು ಬರ್ತಾನೇ ಇದೆ. ಕಾರ್ಯಕ್ರಮ ಕಂಟಿನ್ಯೂ ಮಾಡಿ ಅಂತ ಜನಗಳು ಹೇಳ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕಠಿಣವಾದ ಸತ್ಯನ ಮುಂದೆ ಇಡ್ತಾ ಇದ್ದೀವಿ. ಅದು 100ಕ್ಕೆ 100 ಮನುಷ್ಯ ಜನ್ಮಕ್ಕೆ ಒಳ್ಳೆಯದು. ಅದು ಒಂದೇ ಮಾರ್ಗ ಮನುಷ್ಯ ಜನ್ಮ ಸಾರ್ಥಕಪಡಿಸ್ಕೊಳ್ಳೋದಕ್ಕೆ ಅಂತ ಅನೇಕ ಬಾರಿ ಹೇಳಿದ್ದೀನಿ. ಈಗಲೂ ಅದನ್ನೇ ಹೇಳಬೇಕಾಗಿದೆ. ಮನುಷ್ಯ ಜನ್ಮ ಕರ್ಮಾನುಸಾರವೇ ನಡೆಯೋದು. ಅದನ್ನು ಯಾರೂ ತಪ್ಪಿಸೋದಕ್ಕೆ, ಎಳ್ಳಷ್ಟು ತಪ್ಪಿಸೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಮಾಡಿದ ಕರ್ಮಫಲ ನಾವು ಅನುಭವಿಸಲೇಬೇಕು. ಯಾವ ಥರ ಪರಿಹಾರಗಳು ಏನೂ ವರ್ಕೌಟ್ ಆಗೋಲ್ಲ, ಅದು ಅದರಿಂದ ಪರಿಣಾಮ ಬೀರೋದಿಲ್ಲ. ಈಗ ನೋಡಿ, ಈ ಎಲೆಕ್ಟ್ರಾನಿಕ್ ಮಾಧ್ಯಮ, TV ಮಾಧ್ಯಮ ಬಂದು ಸುಮಾರು 50-60 ವರ್ಷ ಆಗಿದೆ ದೇಶದಲ್ಲಿ. ಕರ್ನಾಟಕ ಅಂತ ಸ್ಟೇಟಲ್ಲೇ ಪ್ರಾದೇಶಿಕ ವಾಹಿನಿಗಳು ಸುಮಾರು 60-70 ಇದೆ. ಅದು ಪ್ರತಿ ದಿವಸ ಜಾಸ್ತಿ ಆಗ್ತಾನೆ, ಪ್ರತಿ ತಿಂಗಳು ಜಾಸ್ತಿ ಆಗ್ತಾನೆ ಇದೆ. ಎಲ್ಲರೂ ಹೇಳ್ತಾರೆ ಭವಿಷ್ಯ ತಗೊಂಡು ಭವಿಷ್ಯ ಕೇಳಿ ಅದಕ್ಕೆ ಪರಿಹಾರ ಮಾಡ್ಕೊಳ್ಳಿ ಅಂತ. ಪರಿಹಾರಗಳ ಸುರಿಮಳೆ ಆಗೋಗಿದೆ. ಯಾಕೆ ಇದು ಹೀಗಾಗ್ತಿದೆ ಗೊತ್ತಿಲ್ಲ. ಈ ಮಂತ್ರಗಳೆಲ್ಲ ಅರ್ಥ ಇದೆ, ವೇದದಲ್ಲಿ ಅರ್ಥ ಇದೆ, ಶ್ಲೋಕಗಳ ಅರ್ಥ ಇದೆ. ಅರ್ಥ ಒಂದು ಬಿಟ್ಟು ಬೇರೆ ಏನೋ ಮಾಡ್ತಾ ಇದ್ದಾರೆ ಜನಗಳು. ಇದಕ್ಕೆ ಮಾಧ್ಯಮಗಳು ಬಹಳ ಮಟ್ಟಿಗೆ ಸಪೋರ್ಟ್ ಮಾಡಿ ಪ್ರಚೋದನೆ ಕೊಟ್ಟು ಅದಕ್ಕೆ ಸಹಾಯ ಮಾಡ್ತಾವೆ. ಅದು ಕಮರ್ಷಿಯಲ್ ಆಸ್ಪೆಕ್ಟ್ ಅಂತ ಹೇಳೋಕ್ಕೆ ವಿಷಾದದಿಂದ ಹೇಳಬೇಕಾಗಿದೆ. ಆಧ್ಯಾತ್ಮ ಎಲ್ಲಿದೆ? ಆಧ್ಯಾತ್ಮ ಅಂದರೆ ಏನು? ಆತ್ಮದ ಅಧ್ಯಯನ. ಅದು ಬಿಟ್ಟು ಮಾಡ್ತಿರೋದೇನು? ಆಚಾರ, ವಿಚಾರ, ಸಂಭ್ರಮ, ಸಡಗರ ಇದ್ರೊಳಗಾಗೋಯ್ತು. ಈಗ ನೋಡಿ, ಈ ಪರಿಹಾರಗಳು ಇಷ್ಟೊಂದು ಪರಿಣಾಮಕಾರಿಯಾಗಿದೆ ಅಂತ ಇಟ್ಕೊಳ್ಳೋಣ, ಆಗಿದೆ ಅಂತ. ಆದರೂ 50 ವರ್ಷದಿಂದ ನಮ್ಮ ಪರಿಸ್ಥಿತಿ ಯಾಕೂ ಇಂಪ್ರೂವ್ ಆಗಲಿಲ್ಲ?
ಕಾರ್ಯಕ್ರಮಗಳು TV ಮಾಧ್ಯಮ 50 ವರ್ಷದಿಂದ ಸುಮಾರಷ್ಟು ಬೆಳೆದ್ಬಿಡ್ತು, ಪ್ರಚಾರ ಆಗ್ತಾನೇ ಇದೆ, ಪ್ರತಿಯೊಂದು ವಾಹಿನಿನಲ್ಲೂ ಪ್ರಚಾರ ಆಗ್ತಾ ಇದೆ. ಪರಿಹಾರ ಪರಿಹಾರ ಪರಿಹಾರ, ಭವಿಷ್ಯ ಕೇಳು, ಪರಿಹಾರ ಕೇಳು, ಅದು ಸಾಧ್ಯವೇ ಅದು? ಹಾಗಿದ್ರೆ ಈ ಕಳೆದ 40-50 ವರ್ಷದಿಂದನಾದರೂ ಸಮಾಜಕ್ಕೆ ಬೆನಿಫಿಟ್ ಆಗಿ ಸಮಾಜದಲ್ಲಿ ಈ ಕಷ್ಟಗಳು ಎಲ್ಲ ಕಡಿಮೆ ಆಗಿ ಜನಗಳು ಸುಖವಾಗಿ ಸಂತೋಷವಾಗಿ ಬಾಳಬೇಕಾಗಿತ್ತಲ್ಲ, ಅದಿದೆಯಾ? ಪ್ರತಿ ವರ್ಷವೂ ಹೊಸ ಹೊಸ ಹೊಸದಾಗಿ ಹಾಸ್ಪಿಟಲ್ಗಳು ಆಡಾಗ್ತಾ ಇದೆ, ಪೊಲೀಸ್ ಸ್ಟೇಷನ್ಗಳು ಜಾಸ್ತಿ ಆಗ್ತಾ ಇದೆ, ನ್ಯಾಯಾಲಯದಲ್ಲಿ ವರ್ಕ್ಲೋಡ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಏನಾಯ್ತು ಈ ಪರಿಹಾರಗಳೆಲ್ಲ? ಆದ್ದರಿಂದ ಪರಿಹಾರಕ್ಕೆ ಎಷ್ಟು ಬೆಲೆ ಕೊಡಬೇಕು ಅನ್ನೋದು ನಿಮ್ಮ ಒಂದು ವಿಚಾರಣೆಗೆ ಬಿಟ್ಟಿದ್ದು, ನೀವೇ ಯೋಚನೆ ಮಾಡಿ. ಹಾಗೆ ನೋಡಿದ್ರೆ United States of America, America ಅಂತ ಏನು ಹೇಳ್ತೀವಿ, ಅಮೆರಿಕಾದಲ್ಲಿ ಯಾಕೆ ಪರಿಹಾರ ಮಾಡೋದಿಲ್ಲ? ಅಲ್ಲೇನು ಪರಿಹಾರ ಇಲ್ವಾ? ಗೊತ್ತಿಲ್ವಾ ಜನಕ್ಕೆ? ಅವರೆಲ್ಲ ಚೆನ್ನಾಗೇ ಇದ್ದಾರಲ್ಲ. ನಾನು ಅಮೆರಿಕ ಸ್ವರ್ಗ ಅಂತ ಹೇಳ್ತಾ ಇಲ್ಲ, ಅದು ತಪ್ಪಾಗತ್ತೆ. ಈ ದೇಶದಲ್ಲಿರೋ ಒಂದು ದೈವಾಂಶದ ಒಂದು ಬೀಜ ಏನು ಬಿತ್ತಿದಾನೆ ದೇವರು, ಅದು ಖಂಡಿತವಾಗಿಯೂ ಅದು ದೊಡ್ಡ ಮರ ಆಗಿದೆ ಈಗ. ಆದರೆ ಈ ಪ್ರಚಾರದಿಂದ ಬಹಳಷ್ಟು ಅನಾನುಕೂಲ ಆಗಿದೆ ಜನಗಳಿಗೆ, ಸಮಾಜಕ್ಕೆ. ಸಮಾಜನ ಉದ್ದೇಶಪೂರ್ವಕವಾಗಿ ಸ್ವಾರ್ಥಕ್ಕೋಸ್ಕರ ಒಂದು ವ್ಯಾಪಾರ ದೃಷ್ಟಿಯಿಂದ ಸಮಾಜನ ತಪ್ಪು ದಾರಿಗೆ ಎಳೀತಾ ಇದ್ದಾರೆ. ಇದು ಬಹಳ ವಿಪರ್ಯಾಸ ಸಮಾಜದಲ್ಲಿ, ಇದೊಂದು ದೊಡ್ಡ ದುರಂತ. USA example ಕೊಟ್ಟೆ ನಾನು, ಅಮೆರಿಕ ಎಕ್ಸಾಂಪಲ್ ಕೊಟ್ಟೆ, ಅಲ್ಲಿ ಪರಿಹಾರಗಳು ಮಾಡ್ತಾ ಇದ್ದಾರಾ? ಜನ ಇದ್ದಿದ್ರಲ್ಲಿ ಸುಖವಾಗಿದ್ದಾರಲ್ಲ, ಇಂಡಿಯಾಗೆ ಕಂಪೇರ್ ಮಾಡಿದ್ರೆ, ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಸುಖವಾಗಿದ್ದಾರಲ್ಲ. ಅಲ್ಲಿ ವಾಸ್ತು ನೋಡ್ತಾರಾ? ಇಡೀ ಅಮೆರಿಕ ವಾಸ್ತು ಪ್ರಕಾರ ಕಟ್ಟಿದಾರಾ? ಯಾವುದೇ ದೇಶ ತಗೊಳ್ಳಿ ನೀವು, ಇಂಡಿಯಾ ಒಂದು ಬಿಟ್ಟು, ವಾಸ್ತು ಅನ್ನೋದು ಎಷ್ಟು ಮಟ್ಟಿಗೆ ಪ್ರಭಾವಶಾಲಿ? ಎಲ್ಲ ಅದು ಚೇಂಜ್ ಮಾಡೋ, ನಾರ್ತ್ ಈಸ್ಟು, ಕುಬೇರ್ ಮೂಲೆ, ಅದು ಇದು ಹೇಳ್ತಾನೆ ಇದೆ. ಅಂದರೆ ಇದೆಲ್ಲ ಬರೀ ಒಂದು ವ್ಯಾಪಾರದ ದೃಷ್ಟಿ ಆಗೋಯ್ತು. ಇದರಿಂದ ನಾವು ಈಚೆ ಬರಲೇಬೇಕು ನಾವು ಖಂಡಿತವಾಗಿಯೂ. ಇಷ್ಟೊಂದೆಲ್ಲ ಪರಿಹಾರಗಳು ಮಾಡಿ, ಪೂಜೆಗಳು ಮಾಡಿ, ಹೋಮಗಳು ಮಾಡಿ, ಬೇಕಾದಷ್ಟು ಶ್ಲೋಕ ಮಂತ್ರ ಎಲ್ಲ ಹೇಳಿದ್ರು ಏನು 40-50 ವರ್ಷದಲ್ಲಿ ಏನಾದ್ರು ಇಂಪ್ರೂವ್ಮೆಂಟ್ ಕಂಡಿದೆಯಾ ನಿಮಗೆ? ದಿನೇ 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 ಮನುಷ್ಯನ ಸಮಸ್ಯೆಗಳು ಸಮಾಜದಲ್ಲಿ ಜಾಸ್ತಿ ಆಗ್ತಿದೆ ಹೊರತು ಕಡಿಮೆ ಏನಾಗಿಲ್ಲ. ಈ ಪರಿಹಾರಗಳು ವರ್ಕ್ ಆಗಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಇದು ತ್ರೇತಾಯುಗದ ಒಂದು ಉದಾಹರಣೆ ನೋಡಿ. ರಾವಣ ರಾಕ್ಷಸ ಅನ್ನೋದು ಮಾತ್ರ ಗೊತ್ತಿದೆ ಎಲ್ರಿಗೂ. ಅವನು ರಾವಣ ರಾಕ್ಷಸ ಅಲ್ಲ, ರಾಕ್ಷಸ ಅಂತ ಅದು ನಾನಾ ಕಾರಣಗಳಿಂದ ಹೇಳಬೇಕಾಗಿದೆ. ಅವನ ಹೆಸರು ದಶಗ್ರೀವ ಅಥವಾ ದಶಾನನ ಅಂತ, 10 ಮುಖಗಳು ಉಳ್ಳವನು ಅಂತ. ರಾವಣ ಒಬ್ಬ ಮಹಾ ಶಿವಭಕ್ತ. ಅವನಿಗೆ ಬಹಳ ಧ್ಯಾನದಿಂದ ಬಹಳಷ್ಟು ವರಗಳನ್ನು ಪಡ್ಕೊಂಡಿದ್ದ. ಎಷ್ಟು ಮಟ್ಟಿಗೆ ಅಂತಂದರೆ ಅವನ ಗ್ರಹಗಳನ್ನೇ ನಿಲ್ಲಿಸೋ ಅಂಥ ಸಾಧ್ಯತೆ ಅಷ್ಟು ಶಕ್ತಿ ಇತ್ತು ರಾವಣನಿಗೆ. ಮಂಡೋದರಿ ಹೊಟ್ಟೆಯಲ್ಲಿ ಹುಟ್ಟಿದ ಮೇಘಾನಂದ ಹುಟ್ಟಿದಾಗ ರಾವಣ ಅವನು ಒಂದು ಗ್ರಹಗಳಿಗೆ ಆರ್ಡರ್ ಮಾಡ್ತಾನೆ, ನೀವು ಮುಂದಕ್ಕೆ ಹೋಗಬಾರ್ದು, ಆ ಮಗ ಚಿರಂಜೀವಿಯಾಗಿರಬೇಕು, ಅಮರನಾಗಿರಬೇಕು, ಅವನಿಗೆ ಸಾವೇ ಬರ್ಕೊಡ್ದು ಅಂತಂದ್ಬಿಟ್ಟು. ಅವನ ಗ್ರಹಗಳು ಮೂವ್ ಆಗೋದಿಲ್ಲ, ಶನಿ ಮಾತ್ರ ಮೂವ್ ಆಗ್ಬಿಡ್ತಾನೆ. ಶನಿ ಆಯುಷ್ಕಾರಕ, ಅವನು ಧರ್ಮಕರ್ಮಾಧಿಪತಿ, ಅವನು ಮೂವ್ ಆಗೋದ ಅಂದರೆ ಆಯುಷ್ ಹೋಯ್ತು ಅವನಿಗೆ, ಮಗ ಸಾಯ್ತಾನೆ, ಮಗನ ಅವನ ಉದ್ದೇಶ ತಪ್ಪುತ್ತೆ, ಶನಿ ಮೇಲೆ ಕೋಪ ಬರುತ್ತೆ ಅಂತ ಒಂದು ಪ್ರತೀತಿ ಇದೆ. ಅಥವಾ ಇದು ತ್ರೇತಾಯುಗದ ಒಂದು ಉದಾಹರಣೆ. ಇನ್ನು ಮುಂದೆ ಬಂದಾಗ ನಿಮ್ಗೆ ಉಳಿದಿದ್ದು ನಾನು ಕೊಡ್ತೀನಿ ಉದಾಹರಣೆಗಳು.
ಓಕೆ, ನೀವು ತುಂಬಾ ಒಳ್ಳೆ ಕಮೆಂಟ್ ಅನ್ನ ಕೊಟ್ರಿ. ಯಾಕೆಂದ್ರೆ ತ್ರೇತಾಯುಗದಲ್ಲಿ ರಾವಣ ಒಬ್ಬ ರಾಕ್ಷಸನಾಗಿದ್ರು ಕೂಡ ಅವನು ಮಹಾ ಜ್ಯೋತಿಷಿ ಹಾಗೆ ಪಂಡಿತ ಅಂತಂದು ಕೂಡ ಹೇಳಿದ್ರಿ. ಹಾಗೆ ಅವನ ಮಗನನ್ನ ಏನೋ ಬದುಕ್ಸ ಚಿರಂಜೀವಿಯಾಗಿ ಮಾಡೋದಕ್ಕೋಸ್ಕರ ಅವನು ಗ್ರಹಗಳನ್ನ ನಿಲ್ಲಿಸ್ತಾನೆ, ಆದ್ರೆ ಶನಿಯ ಪ್ರಭಾವದಿಂದ ಅವನ ಆಯಸ್ಸು ಕೂಡ ಮುಗಿಯುತ್ತೆ ಅಂತ ಹೇಳಿದ್ರಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಅಂತ ವಿಷಯ. ಯಾವತ್ತಿದ್ರೂ ನಮ್ಮ ಕರ್ಮವನ್ನ ನಾವು ಬಿಡೋದಕ್ಕೆ ಆಗಲ್ಲ ಅಂತಂದು ತುಂಬಾ ಒಳ್ಳೆ ವಿಷಯನ ಹೇಳಿದ್ರಿ.
ಆಗಲ್ಲ.
ಹಾಗೆ.
ರಾವಣ ಬಹಳ ದೊಡ್ಡ ಜ್ಯೋತಿಷ್ಗಾರ, ದೊಡ್ಡ ಜ್ಯೋತಿಷ್ಯ ಪಂಡಿತ. ಅವನಿಗೂ ಗೊತ್ತಿತ್ತು ಯಾವ ಗ್ರಹ ಏನು ಹೇಗೆ ಅಂತ, ಬಹಳ ತಿಳಿದವನು ಅವನು, ಬ್ರಹ್ಮಜ್ಞಾನಿ. ಆದರೆ ರಾಕ್ಷಸ ಸ್ವಭಾವ ಹೋಗಿರಲಿಲ್ಲ. ಅದೇ ರಾಮನ ಹತ್ರ ಯುದ್ಧ ಮಾಡಿ ಮರಣ ಆಗಿದ್ದು, ಅದು ಕತೆಗಳಿದೆ ಬಿಡಿ ಅದನ್ನು.